K S O U Mysuru ಈ ಒಂದು ಬಿ ಎಡ್ ಎಂಟ್ರೆನ್ಸ್ ಪ್ರಶ್ನೆ ಪತ್ರಿಕೆಯ ಕಳೆದ ವರ್ಷದ ಒಂದು ನಲವತ್ತೆರಡನೇ ಪ್ರಶ್ನೆ. ಇದು ಯಾವ ಸೀರಿಯಲಪ್ಪ ಅಂದರೆ ಎ ವರ್ಷನ್ ಇರ್ತಕ್ಕಂಥ ಅದರಲ್ಲಿ ಈ ಒಂದು ಪ್ರಶ್ನೆ ಬಂದಿದೆ. ಐದು ಸದಸ್ಯರಿರುವ ಕುಟುಂಬದಲ್ಲಿ ಸರಾಸರಿ ವಯಸ್ಸು ಇಪ್ಪತ್ತೊಂದು ವರ್ಷಗಳು. ಅವರ ಅಜ್ಜನ ವಯಸ್ಸನ್ನು ಸೇರಿಸಿದರೆ ಇದು ಒಂಬತ್ತು ವರ್ಷಗಳಷ್ಟು ಏರಿಕೆಯಾಗುತ್ತದೆ. ಹಾಗಾದರೆ ಅಜ್ಜನ ವಯಸ್ಸು ಎಷ್ಟು? ಇದು ತುಂಬ ಈಸಿಯಾಗಿರ್ತಕ್ಕಂತಹ ಒಂದು ಪ್ರಶ್ನೆ ಆಗಿದೆ. ಈ ಒಂದು ಪ್ರಶ್ನೆಯನ್ನು ಯಾವ ರೀತಿ ಬಿಡಿಸ್ಬೇಕಂತಂದರೆ ನೀವು ನಿಧಾನವಾಗಿ ನೋಡಿ ಈ ರೀತಿಯಾಗಿ ಬಿಡಿಸ್ಬೇಕು. ನೋಡಿ, ಮೊದಲು ನೀವೇನು ಮಾಡ್ಕಂದರೆ ಐದು ಸದಸ್ಯರಿರ್ತಕ್ಕಂಥ ಕುಟುಂಬದ ಸದಸ್ಯರ ಒಂದು ಸರಾಸರಿ ಎಷ್ಟಿದೆ ಈಗ ಎಕ್ಸಾಂಪಲ್ ಹೇಳ್ಬೇಕು ನೋಡಿ. ಇವಾಗ ಐದು ಕುಟ್ ಐದು ಇರ್ತಕ್ಕಂಥ ಅಂದರೆ ಐದು ಸದಸ್ಯರ ಸರಾಸರಿ ವಯಸ್ಸು ಇಪ್ಪತ್ತೊಂದಿದೆ. ಇದನ್ನು ಎರಡನ್ನ ಗುಣಿಸ್ಕೋಬೇಕು. ನೋಡಿ, ಐದು ಒಂದಲೇ ಐದು, ಐದೆರಡಲೇ ಹತ್ತು, ನೂರ ಐದಾಯಿತು. ಹಾಗೆ ಅವರ ಅಜ್ಜನ ವಯಸ್ಸನ್ನು ಸೇರಿಸಿದರೆ ಈ ಒಂದು ಏನಾಗುತ್ತೆ ಅಂದರೆ ಅವರ ಸರಾಸರಿ ಮೂವತ್ತು ಅಂದರೆ ಒಂಬತ್ತು ವರ್ಷಗಳಷ್ಟು ಏರಿಕೆ ಆಗುತ್ತದೆ. ಅಂದರೆ ಇದು ಇಲ್ಲಿ ಐದು ಜನ ಇದ್ರಲ್ಲ, ಸದಸ್ಯರ ಸಂಖ್ಯೆ ಆರು ಆಯ್ತು. ಇವಾಗ ಅಜ್ಜನ ಸೇರಿಸಿದರೆ ಅವರ ಸರಾಸರಿ ಮೂರು ಒಂಬತ್ತು ವರ್ಷಗಳು ಹೆಚ್ಚಾಗುತ್ತೆ. ಅಂದರೆ ಇಪ್ಪತ್ತೊಂದಕ್ಕೆ ಒಂಬತ್ತನ್ನು ಸೇರಿಸಿದರೆ ಮೂವತ್ತಾಗತ್ತೆ. ಈಗ ಆರು ಮೂರಲೆ ಹದಿನೆಂಟು, ನೂರ ಎಂಬತ್ತಾಯಿತು. ಅಂದರೆ ಸರಾಸರಿ ವಯಸ್ಸು ನೂರ ಎಂಬತ್ತು ವರ್ಷ ಆಯಿತು. ಹಾಗಾದರೆ ಅಜ್ಜನ ವಯಸ್ಸು ಎಷ್ಟನ್ನು ಕಂಡುಹಿಡಿಬೇಕು ನಾವೀಗ? ಇದರಲ್ಲಿ ಸೇರ್ಪಡೆಯಾಗಿರ್ತಕ್ಕಂಥ ಅಜ್ಜನ ವಯಸ್ಸನ್ನು ನಾವು ಕಂಡುಹಿಡಿಬೇಕು. ಅದು ಯಾವ ರೀತಿ ಅಂತಂದರೆ ಈಗ ನೋಡಿ, ಐದು ಜನ ಇದ್ದಾಗ ಸರಾಸರಿ ನೂರ ಐದಾಗಿತ್ತು. ಆರು ಜನದಾಗ ಏನಾಗಿತ್ತು, ಸರಾಸರಿ ಒಂಬತ್ತು ವರ್ಷ ಹೆಚ್ಚಾಗಿ ನೂರ ಎಂಬತ್ತಾಗಿತ್ತು. ಈಗ ನಾವೇನು ಮಾಡ್ಬೇಕಂತಂದರೆ ಈ ಒಂದು ನೂರ ಎಂಬತ್ತರಲ್ಲಿ ಅಂದರೆ ಈ ನೂರ ಎಂಬತ್ತರಲ್ಲಿ ನೂರ ಐದನ್ನು ಕಳೀಬೇಕು. ಹತ್ತರಲ್ಲಿ ಐದು ಆದರೆ ಐದು, ಏಳಕ್ಕೆ ಏಳು, ಒಂದರ ಒಂದು ಆದರೆ ಸೊನ್ನೆ. ಅಂದರೆ ಈಗ ನಮಗೇನು ಸಿಕ್ಕಿದಪ್ಪ ಅಂತಂದರೆ ಈ ಒಂದು ಅಜ್ಜನ ಅಂದರೆ ಇನ್ನೊಬ್ಬ ಸದಸ್ಯರ ಸರಾಸರಿ ವಯಸ್ಸು ಎಪ್ಪತ್ತೈದು ವರ್ಷಗಳು. ಇದಕ್ಕೆ ಆನ್ಸರ್ ಏನಾಗತ್ತಪ್ಪ ಅಂದರೆ ಇದಕ್ಕೆ ಸಿ ಆನ್ಸರ್ ಎಪ್ಪತ್ತೈದು ಕರೆಕ್ಟ್ ಆಗುತ್ತೆ. ನೀವು ಈ ರೀತಿಯಾಗಿ ಲೆಕ್ಕಗಳನ್ನು ಸರಾಸರಿ ತುಂಬ ಈಸಿಯಾಗಿರ್ತವೆ ಲೆಕ್ಕಗಳು, ಅದನ್ನು ಸರಳವಾಗಿ ಬಿಡಿಸ್ಬೋದು ಅಂತ ಹೇಳ್ತಾ ಮತ್ತೊಂದು ಕೊನೆಯದಾಗಿ ಈ ಒಂದು ಪ್ರಶ್ನೆ ನೋಡೋಣ. ಈಗ ನೋಡಿ, ಇಲ್ಲಿ ಮನೆ ಆಶ್ರಯ, ಈಗ ಸಾಬೂನು ಏನು ಅಂತ ಕೇಳಿದರೆ ನೋಡಿ ಇಲ್ಲಿ ಮನೆ ಆಶ್ರಯ, ಸಾಬೂನಿಗೆ ನೋಡಿ ಅಗಸ ಅಂತ ಕೇಳಿದರೆ ಸ್ನಾನದ ಕೋಣೆ ಅಂತ ಇದೆ, ನೀರು ಅಂತಿದೆ, ಶುಚಿತ್ವ ಅಂತಿದೆ. ನೋಡಿ ಮನೆ ಮತ್ತು ಆಶ್ರಯ, ಮನೆ ನಮಗೆ ಆಶ್ರಯ ನೀಡುತ್ತೆ, ಸಾಬೂನು ನಮಗೆ ಶುಚಿತ್ವವನ್ನು ನೀಡುತ್ತೆ. ಇದಕ್ಕೆ ಆನ್ಸರ್ ಡಿ ಆನ್ಸರ್ ಶುಚಿತ್ವ. ಏಕೆಂದರೆ ಸ್ನಾನದ ಕೋಣೆ, ಅಗಸ, ನೀರು ಇವೆರಡೂ ನಮಗೆ ಸಾದೃಶ್ಯ, ಇದು ಶುಚಿತ್ವ ಅಂತಕ್ಕಂಥದ್ದು ಅಸಾದೃಶ್ಯ, ಇದು ಭಾಳ ಇದರಲ್ಲಿ ಬರ್ತದೆ. ಹಾಗಾಗಿ ಇದಕ್ಕೆ ಮನೆ ಆಶ್ರಯ ಅಸಾದೃಶ್ಯ, ಸಾದೃಶ್ಯ ಅಸಾದೃಶ್ಯ, ಮತ್ತು ಇದು ಕೂಡ ಸಾದೃಶ್ಯ, ಈಗ ಅಸಾದೃಶ್ಯ. ಹಾಗಾಗಿ ಇದಕ್ಕೆ ಆನ್ಸರ್ ಡಿ ಆನ್ಸರ್ ಶುಚಿತ್ವ ಕರೆಕ್ಟ್ ಆಗುತ್ತೆ.
ಇಷ್ಟು ಹೇಳ್ತಾ ಈ ಒಂದು ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.